Ashwa Health ಸ್ವಾಗತ. ನಾನು ಲಕ್ಷ್ಮೀ ಬಾಗಲಕೋಟೆ. ಆಧುನಿಕ ಯುಗದಲ್ಲಿ ನಾವೆಲ್ಲ ಬದುಕ್ತಾ ಎಲೆಕ್ಟ್ರಾನಿಕ್ ವಸ್ತುಗಳ ಮಧ್ಯದಲ್ಲಿ ಜೀವಿಸುತ್ತಾ ನಮ್ಮ ಆರೋಗ್ಯದ ಮೇಲೆ ಆಗ್ತಾ ಇರುವಂತಹ ಸಮಸ್ಯೆಗಳಾಗಿರ್ಬೋದು, ಸಾಕಷ್ಟು ಪ್ರಾಬ್ಲಮ್ಸ್ಗಳ ಬಗ್ಗೆ ನಾವೆಲ್ಲ ಮರಿತಾ ಹೋಗ್ತಿದ್ವಿ. ಆರೋಗ್ಯದ ಸಮಸ್ಯೆ ಮಾತ್ರನ ನಾವು ಇವತ್ತಿನ ಕಾಲಘಟ್ಟದಲ್ಲಿ ಅನುಭವಿಸ್ತಾ ಇರುವುದು ಇಲ್ಲ. ಹಾಗಾದ್ರೆ ಹೇರ್ ಫಾಲ್ ಸಹ ಒಂದು ಸಮಸ್ಯೆ, ಮುಖದ ಮೇಲೆ ಆಗ್ತಾ ಇರುವಂತಹ ಮೊಡವೆಯೂ ಸಹ ಒಂದು ಸಮಸ್ಯೆ, ಕೈಯು ಕಾಲ್ ಮೇಲೆ ಆಗ್ತಾ ಇರುವಂತಹ ಟ್ಯಾನ್ ಕೂಡ ಒಂದು ಸಮಸ್ಯೆ. ಹಾಗಾದ್ರೆ ಈ ಎಲ್ಲಾ ಸಮಸ್ಯೆಗಳಿಗೆ ಪರಿಹಾರ ಕೇವಲ ಆಸ್ಪತ್ರೆ ಅಲ್ಲ, ಜೊತೆಗೆ ಕ್ರೀಮ್ಗಳು ಮಾತ್ರ ಅಲ್ಲ, ನಮ್ಮ ಮನೆಯಲ್ಲಿಯೇ ನಾವು ಈ ಎಲ್ಲದಕ್ಕೂ ಸೊಲ್ಯೂಷನ್ ನ ಕಂಡ್ಕೊಳ್ಬಹುದು. ಹೇಗೆ ಅಂತ ನಾನ್ ಹೇಳ್ತೀನಿ, ಕೇಳ್ತಾ ಹೋಗಿ. ಈಗಾಗ್ಲೇ ಹೇರ್ ಫಾಲ್ ಸಮಸ್ಯೆ ಸಾಕಷ್ಟು ಜನರಿಗೆ ಕಂಡು ಬರ್ತಾ ಇರುವಂತಹದ್ದು. ಹೇರ್ ಫಾಲ್ ಕಡಿಮೆ ಮಾಡುವುದಕ್ಕಂತ ಹೇಳಿ ನೀವೆಲ್ಲ ಕ್ರೀಮ್ಗಳನ್ನ ಬಳಕೆ ಮಾಡ್ತೀರಾ. ಆ ಎಲ್ಲವನ್ನ ಬದಿಗಿಟ್ಟು ಈ ಒಂದು ವಿಡಿಯೋದಲ್ಲಿ ಸೊಲ್ಯೂಷನ್ ನೀವೆಲ್ಲ ಕೇಳ್ತಾ ಹೋಗಿ. ಮನೆಯಲ್ಲಿ ಸಿಗುವಂತಹ ಮೊಸರು ಜೊತೆಗೆ ಮೊಟ್ಟೆಯಿಂದ ನಾವು ಹೇರ್ ಫಾಲ್ ಪ್ರಾಬ್ಲಮ್ ಅನ್ನ ಕಡಿಮೆ ಮಾಡ್ಕೊಳ್ಬಹುದು. ಹಾಗಾದ್ರೆ ಎಷ್ಟು ಮೊಟ್ಟೆಗಳನ್ನ ಯೂಸ್ ಮಾಡ್ಕೋಬೇಕು, ಎಷ್ಟು ಮೊಸರನ್ನ ಯೂಸ್ ಮಾಡ್ಕೊಳ್ಬೇಕು ಅಂತ ನೋಡೋಣ. ಈಗ ಒಂದಷ್ಟು ಜನರಿಗೆ ಹೇರ್ಸ್ಗಳು ಜಾಸ್ತಿ ಇರ್ತವೆ, ಅಂದ್ರೆ ಲೆಂತ್ ಜಾಸ್ತಿ ಇರುತ್ತೆ, ಒಂದಷ್ಟು ಜನರಿಗೆ ಲೆಂತ್ ಕಡಿಮೆ ಇರುತ್ತೆ. ಜಾಸ್ತಿ ಲೆಂತ್, ಹೇರ್ ಲೆಂತ್ ಜಾಸ್ತಿ ಇರೋರು ಏನ್ ಮಾಡ್ಬೇಕು ಅಂತಂದ್ರೆ 2ರಿಂದ 3 ಮೊಟ್ಟೆಗಳನ್ನ ಯೂಸ್ ಮಾಡ್ಕೋಬೇಕು. ಜೊತೆಗೆ ಒಂದು ಚಿಕ್ಕ ಪಾಕೆಟ್ ಮೊಸರನ್ನ ಬಳಕೆ ಮಾಡ್ಕೊಳ್ಬಹುದು. ನಾವು ಫ್ರಿಡ್ಜ್ ಇಂದ ಅಂದ್ರೆ ಹೊರಗಡೆಯಿಂದ ತಂದಿರುವಂತ ಮೊಸರನ್ನ ಡೈರೆಕ್ಟ್ ಆಗಿ ಯೂಸ್ ಮಾಡೋ ಬದಲಾಗಿ ಅದನ್ನ ಪೂರ್ತಿ ಆರದ್ಮೇಲೆ, ಅಂದ್ರೆ ಕೋಲ್ಡ್ ಎಲ್ಲ ಇಳದ್ಮೇಲೆ ಆ ಮೊಸರನ್ನ ಬಳಕೆ ಮಾಡ್ಬೇಕು. ಒಂದು ಬೌಲಲ್ಲಿ ಮೊಸರನ್ನ ಹಾಕೊಂಡು ಏನು ಮೊಟ್ಟೆಲಿರುವಂತಹ ವೈಟ್ ಎಗ್ ನ ಯೂಸ್ ಮಾಡ್ಕೊಂಡು ಎರಡನ್ನೂ ಸರಿಯಾಗಿ ಅಂದ್ರೆ ಒಂದು 2 ನಿಮಿಷ ನಾವು ಸರಿಯಾಗಿ ಅದನ್ನ ಕಲ್ಸ್ಬಿಟ್ಟು ಮಿಕ್ಸ್ ಮಾಡಿ ನಂತರ ನಮ್ಮ ಹೇರ್ಗೆ ಅಪ್ಲೈ ಮಾಡ್ಬೇಕು. ಅಪ್ಲೈ ಮಾಡೋಕ್ಕೂ ಮುಂಚಿತವಾಗಿ ಹೇರ್ಗೆ ಯಾವುದೇ ರೀತಿಯಾದಂತ ಆಯಿಲ್ ಅನ್ನ ಅಪ್ಲೈ ಮಾಡಿರಬಾರ್ದು. ಹೇರ್ ಫುಲ್ ಡ್ರೈ ಆಗಿರ್ಬೇಕು. ಈ ರೀತಿಯಾಗಿ ಹೇರ್ ಡ್ರೈ ಆಗಿದ್ದಾಗ ಅದಕ್ಕೆ ನಾವು ಮೊಸರನ್ನ ಅಪ್ಲೈ ಮಾಡ್ಕೊಂಡು ಒಂದು 20ರಿಂದ 30 ನಿಮಿಷಗಳ ಕಾಲ ಆರಾಮಾಗಿ ಅದು ಒಣಗೋದಕ್ಕೆ ಬಿಟ್ರೆ ಅದು ಸಂಪೂರ್ಣವಾಗಿ ಡ್ರೈ ಆಗುತ್ತೆ. ಅದಾದ ಬಳಿಕ ಮೀಡಿಯಂ ಬಿಸಿ ಇರುವಂತಹ ನೀರಿನಿಂದ ಸ್ನಾನ ಮಾಡಿ ಹೇರ್ ಬಾತ್ ಮಾಡ್ಬೇಕು. ಯಾವತ್ತು ಬಿಸಿ ನೀರಿಂದ ಹೆಚ್ಚಾಗಿ ಮಾಡೋದ್ರಿಂದ, ಅಂದ್ರೆ ಎಗ್ ವೈಟ್ ಇರೋದ್ರಿಂದಾಗಿ ಸಮಸ್ಯೆ ಆಗುತ್ತೆ. ಸೊ that ನಾವು ಕಡಿಮೆ ಬಿಸಿ ನೀರಿಂದ ಹೇರ್ ಅನ್ನ ವಾಶ್ ಮಾಡ್ಕೊಂಡು ನಂತರ ಒಂದು 20 ನಿಮಿಷಗಳ ಕಾಲ ಬಿಟ್ಟು ಅದನ್ನ ನಾವು ಏನು ಆರಿಸ್ಬೇಕು ಗಾಳಿಗೆ. ಸಂಪೂರ್ಣವಾಗಿ ಆರಿಸೋದ್ ಆದ್ಮೇಲೆ ನಮ್ಗೆ ಹೇರ್ ಅಲ್ಲಿ ಒಂದಷ್ಟು ಬದಲಾವಣೆಗಳು ಕಾಣುತ್ತೆ, ಶೈನ್ ಆಗುತ್ತೆ, ಜೊತೆಗೆ ಹೇರ್ ಫಾಲ್ ಕಮ್ಮಿ ಆಗುತ್ತೆ. ಒಂದೇ ಬಾರಿ ಇದನ್ನ ಮಾಡಿದ್ರೆ ಹೇರ್ ಫಾಲ್ ಕಮ್ಮಿ ಆಗುತ್ತಾ? ನೋ. ಇದನ್ನ ಒಂದು ತಿಂಗಳಲ್ಲಿ ಸುಮಾರು 3ರಿಂದ 4 ಬಾರಿ ಆದ್ರೂ ನಾವು ಮಾಡ್ಲೇಬೇಕು. ಅದಾದ ಮೇಲೆ ಈ ಪ್ರಾಬ್ಲಮ್ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ.
ಇದನ್ನ ನಾನು ಸಹ ಮಾಡಿದೀನಿ, ತಾವು ಮಾಡಿ ನಿಮ್ಗೆ ರಿಸಲ್ಟ್ ಹೇಗ್ ಬರುತ್ತೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನೋಡಿ ನೀವೇನಾದ್ರೂ ಮಾಡಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. ಇದೇ ರೀತಿಯಾಗಿ ಇನ್ನೊಂದಷ್ಟು ಮನೆಯ ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ. ಅಲ್ಲಿವರೆಗೂ ಮಿಸ್ ಮಾಡದೆ ನೋಡ್ತಾ ಇರಿ Ashwa Health.